Hello friends, ನಮಸ್ತೆ. Welcome back to Shreeadhya Kannada vlogs from U S A. ಹೇಗಿದ್ದೀರಾ ಎಲ್ಲರೂ? ನಾವೆಲ್ಲರೂ ತುಂಬಾ ಚೆನ್ನಾಗಿದ್ದೀವಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಯಾರಾದರೂ ಹೊಸಬ್ರು ನಮ್ಮ ಚಾನೆಲ್ ನೋಡ್ತಾ ಇದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಕಂಟಿನ್ಯೂ ಮಾಡಿ ಅಂತ ಕೇಳ್ಕೊತೀನಿ. ಆದ್ಯನ್ಗೆ ಆರೂವರೆ ವರ್ಷ ಆದಾಗಿಂದ ಹಲ್ ಬೀಳೋದಕ್ಕೆ ಸ್ಟಾರ್ಟ್ ಆಗಿದೆ. ಸೊ ಪ್ರತಿ ಸರಿ ಹಲ್ ಬಿದ್ದಾಗ್ಲೂ ಈ ಥರ ಪಿಲ್ಲೋ ಕೆಳಗೆ ತಂದಿಟ್ಕೊಂತಾಳೆ. ಏನಕ್ಕಂದ್ರೆ ಅವಳಿಗೆ ಒಂದು ನಂಬಿಕೆ. ಇಲ್ಲಿ ಸ್ಕೂಲಲ್ಲಿ ಹಲ್ಲೆಲ್ಲ ಬಿದ್ದರೆ ಟ್ರೆಷರ್ ಬಾಕ್ಸಲ್ಲಿ ಹಾಕಿ ಕೊಟ್ಟು ಕಳಿಸ್ತಾರೆ, ಟೂತ್ ಫೆರಿ ಬಂದು ನಿಮಗೆ ದುಡ್ಡು ಕೊಡುತ್ತೆ ಅಂತ. ದುಡ್ಡು ಅಂದರೆ ಏನು ಕೇಳ್ಕೊತಾರೋ ಅದನ್ನು. ಸೊ ಇಲ್ಲಿ ಟೂತ್ ಫೆರಿ ಬಂದು ಅವರಪ್ಪ. ಮೊನ್ನೆ ಎಷ್ಟು ಕಲೆಕ್ಟ್ ಮಾಡಿಕೊಂಡೆ?
ಎಷ್ಟಿದೆ?
ಲಾಸ್ಟ್ ಟೈಮ್ ಒನ್ ಡಾಲರ್, ಇವತ್ತು ಟೂತ್ ಫೆರಿ ಹತ್ರ ಎಷ್ಟು ಕೇಳ್ಕೊಂತೀಯ ಇವತ್ತು?
ಒನ್ ಇವತ್ತು ಫೈವ್ ಕೊಡ್ಬೇಕು ಅನಿಸ್ತಿದೆ.
ಇವತ್ತು ಫೈವ್ ಡಾಲರ್ಸ್ ಬೇಕನ್ಸ್ತಾ ಇದೆಯಾ?
ಅದು ನನಗೆ ಅನಿಸ್ತಿದೆ ಒನ್ ಡಾಲರ್ ಕೊಡುತ್ತೆ ಅಂತ.
ಹೌದಾ, ಸರಿ, ಓಕೆ, ಟೆನ್ ಡಾಲರ್ಸ್ ಕೇಳ್ಕೊ.
ಯಾಕಂದರೆ
ಟೂತ್ ಫೆರಿನ ಟೆನ್ ಡಾಲರ್ಸ್ ಕೇಳ್ಕೊ.
ಟೆನ್ ಡಾಲರ್ಸ್ ಕೇಳ್ಕೊತೀನಿ, ಅದೇ ಒನ್ ಡಾಲರ್ ಬಂದು ಒಂದು ಸ್ಲೈಮ್ ಸೆಟ್ ಇದೆ ಟ್ವೆಂಟಿ ಏಯ್ಟ್ ಡಾಲರ್ಸ್ಗೆ, ಅದಕ್ಕೆ ತೊಗೊಬೋದು.
ಹಾಂ ಹಾಂ ಅದು ತೊಗೊಂಬೋದಂತ. ಸರಿ, ನೀನು ಯಾವಾಗಲೂ ಹೇಳ್ತೀಯ ಅಲ್ವಪ್ಪ, ಜಾಸ್ತಿ ದುಡ್ಡು ಕೇಳು ಅಂತ ಅಂದರೆ ಜಾಸ್ತಿ ಕೇಳಬಾರ್ದು ಅಂತ. ಏನಂತ ಕೇಳಬಾರ್ದು?
ಕೇಳ್ಬಾರಂತ ಗ್ರೀಸಿಯಾಗಿದ್ದೆ ಗಾಡ್ ನಿಮ್ಗೇನು ಗಾಲ್ಡೇರ್ ಕೊಡಲ್ಲ, ಇವನ್ ಒಂದು ಥಿಂಗು ಕೊಡಲ್ಲ.
ತುಂಬ ಗ್ರೀಡಿಯಾಗಿರಬಾರ್ದು, ಕಮ್ಮಿ ದುಡ್ಡು ಕೇಳಬೇಕು ದೇವ್ರನ್ನ ಅಂತನಾ?
With whatever you have, you have to be thankful.
ಓ, ಹಂಗಂದ್ರೆ ನಿನ್ನ ಹತ್ರ ಆಲ್ರೆಡಿ ಇದೆ ಅಲ್ವಾ, ಮತ್ತೆ ಯಾಕೆ ಕೇಳ್ತಾ ಇದೆಯಾ?
One dollar okay ತಾನೆ, ಒನ್ ಡಾಲರ್ ಎಸ್ಕೊಂಡ್ರೆ
ಇವಾಗ ನಿಂಗೆ ಒನ್ ಡಾಲರ್ ಬೇಕಾ, ಫೈವ್ ಡಾಲರ್ಸ್ ಬೇಕಾ?
ಫೈವ್ ಫೈವ್ ಅಂತ ಟೆನ್, ಅದೇ ಒನ್ ಕೊಟ್ಟೆ ten ten more than ten is not okay.
ಇವಾಗಷ್ಟೇ ಹೇಳ್ದೆ
More than ten is not okay. That's what I said.
More than ten ಅಂದರೆ ಜಾಸ್ತಿ ಅಮೌಂಟ್ ಆಗುತ್ತೆ, ಬಿಲೋ ಟೆನ್ ಆದರೆ ಕಮ್ಮಿ ಅಮೌಂಟಾ? ಹ್ಞೂ ಹ್ಞೂ ಸರಿ, ಇವಾಗ ಇವಾಗವರೆಗೂ ಎಷ್ಟು ಅರ್ನ್ ಮಾಡಿದ್ಯಾ ತೋರಿಸು.
ಸೊ ಇಲ್ಲಿ ಕಾಯಿನ್ಸ್ ಇದೆ, ಅದು ಒನ್ ಡಾಲರ್ ಮಾಡೋಕ್ಕಾಗಲ್ಲ, ಅಷ್ಟು ಕಮ್ಮಿ ಇದೆ coins.
ಹ್ಞೂ
So so far twenty dollars ಅಕ್ಕ ಪಪ್ಪನಿಂದ ನಾನು ಮಾಡಿದ್ದೆ ಇದು.
ಹ್ಞೂ
ಫೈವ್ ಡಾಲರ್ಸ್ ಪಪ್ಪನಿಂದ, ಅಕ್ಕಂದು.
ಫಿಫ್ಟಿ ಡಾಲರ್ಸ್ ಯಾರ್ದು? ಓಕೆ, this is ಅಕ್ಕಾಸ್,
Those both are mine.
ಇದು ನಿಂದನಾ?
<laughs> Mm.
Okay,
Total, total we have uh, twenty-five equals twenty-five, and then now we have twenty-seven. Yes, we have twenty.
twenty seven correct.
Because we have twenty-five at two one twenty-seven.
ಹ್ಞೂ Twenty seven. ಹ್ಞೂ ಇಡು. ಹ್ಞೂ ಲಾಕ್ ಮಾಡಿರ್ತೀವಿ.
Dollars ಬೇಕು, they five dollars ಕೇಳ್ಕೊಂತೀನಿ.
ಫೈವ್ ಡಾಲರ್ಸ್ ಕೇಳ್ಕೊತೀಯ? ಓಕೆ, ನೋಡೋಣ, ಬೆಳಗ್ಗೆ ಚೆಕ್ ಮಾಡೋಣ ಆಯಿತಾ?
ಇವತ್ತೇ ಬರಲ್ಲ ಅನಿಸ್ತಿದೆ.
ನೋಡೋಣ.
ಅವಳು ನಂಬಿಕೆ ಯಾಕೆ ಹಾಳು ಮಾಡೋದು ಅಂತ ಹೇಳ್ಬಿಟ್ಟು ನಾನು ಅವರಪ್ಪ ಮಾತಾಡಿಕೊಂಡು ಈ ಥರ ಅವಳು ಮಲ್ಕೊಂಡ ಮೇಲೆ ಒಂದು ಅರ್ಧ ರಾತ್ರಿ ಹಂಗೆ ಹೋಗ್ಬಿಟ್ಟು ಅಲ್ಲಿ ಎತ್ಕೊಂಡು ದುಡ್ಡನ್ನ ಇಟ್ಬಿಟ್ಟು ಬರ್ತೀವಿ. ಸೊ ಅದನ್ನೇ ಅವಳು ನಂಬ್ಕೊಂಡಿದ್ದಾಳೆ. ಬಂಗಾರಕ್ಕೆ ಡೌಟ್ ಇದೆ, ಬಟ್ ಬಂಗಾರಕ್ಕೂ ಹೇಳಿಲ್ಲ, ನಿಜವಾಗ್ಲೂ ಟೂತ್ ಫೇರಿನೇ ಬಂದು ಇಟ್ಬಿಟ್ಟು ಹೋಗುತ್ತೆ ಅಂತೆಲ್ಲ ಹೇಳಿದ್ದೀವಿ. ಸೊ ಚಿಕ್ಕ ಮಕ್ಳು ನಂಬಿಕೆನೇ ಯಾಕೆ ಹಾಳು ಮಾಡೋದಲ್ವಾ ಅನ್ನೋದಕ್ಕೋಸ್ಕರ. ಸೊ ಅದನ್ನೇ ತೋರಿಸ್ತಾ ಇದ್ಲು ಎಷ್ಟು ದುಡ್ಡು ಕಲೆಕ್ಟ್ ಮಾಡ್ಕೊಂಡಿದ್ದೀವಿ ಅಂತ. ಸ್ಕೂಲ್ಗೆ ಹೋಗ್ಬಿಟ್ಟು ಅವ್ರ ಮ್ಯಾಮ್ಗೂ ಕೂಡ ಹೇಳ್ತಾಳಂತೆ, ಈ ಥರ ಟೂತ್ ಫೇರಿ ಬಂದು ನಂಗೆ ಇಷ್ಟು ಅಮೌಂಟ್ ಇಡ್ತು ಅಂತೆಲ್ಲ ಹೇಳ್ಬಿಟ್ಟು. ಸೊ ಅವ್ರಿಗೆ ಗೊತ್ತಾಗಿರುತ್ತೆ ಅನ್ಸುತ್ತೆ ಪೇರೆಂಟ್ಸ್ ಈ ಥರ ಇಡ್ತಾರೆ ಅಂತ, ಅದಕ್ಕೋಸ್ಕರ ವಾವ್ ಸೂಪರ್ ಅಂತೆಲ್ಲ ಅಪ್ರಿಷಿಯೇಟ್ ಮಾಡ್ತಿರ್ತಾರಂತೆ. ಸೊ ಹಾಗೆ ಇಲ್ಲಿ ನೋಡ್ಬೋದು, ಇದು ಒಂದು ಶನಿವಾರ ಬೆಳಗ್ಗೆ ನಾವು, ಅಂದರೆ ಅಕ್ಟೋಬರ್ ಟೆಂತ್, ಇದು October tenth and eleventh vlog ಇರುತ್ತೆ ಇದರಲ್ಲಿ. ಸೊ ಇದೇ ನಮ್ಮ ಕೊನೆ ವ್ಲಾಗ್ ಅಂತ ಅನ್ಕೊತೀನಿ. ಯಾಕಂತ ಅಂದರೆ ಇದಾದಮೇಲೆ ನಾನು ಮಿನಿ ವ್ಲಾಗ್ಸ್ ಅಷ್ಟೇ ಹಾಕ್ತಾ ಹೋಗ್ತೀನಿ, ಲಾಂಗ್ ವೀಡಿಯೋಸ್ ಅಷ್ಟೇ ಹಾಕೋದಿಲ್ಲ. ಆದರೆ ಪ್ರತಿದಿನ ಶಾರ್ಟ್ ವೀಡಿಯೋಸ್ನ ಪೋಸ್ಟ್ ಮಾಡ್ತಾನೆ ಇರ್ತೀನಿ. ಅಂದರೆ ಮಿನಿ ವ್ಲಾಗ್ಸ್ನ ಡೈಲಿ ಅಪ್ಲೋಡ್ ಮಾಡ್ತೀನಿ, ಚೆಕ್ ಮಾಡ್ಬೋದು. So thank you so much ಅರ್ಥ ಮಾಡ್ಕೊಂಡಿರೋದಕ್ಕೆ. ಹಾಗೆ ಯಾರು ಕೂಡ ಬೇಜಾರು ಮಾಡ್ಕೊಬೇಡಿ, ಮಿನಿ ವ್ಲಾಗ್ಸಲ್ಲೂ ಕೂಡ ನೀವು ಡೈಲಿ ನೋಡ್ಬೋದು ನಮ್ಮನ್ನು ಅಂತ ಕೇಳ್ಕೊತೀನಿ. ಸೊ ಇಲ್ಲಿ ನಾವು ಫ್ರೆಂಡ್ ಮನೆಗೆ ಗೃಹ ಪ್ರವೇಶಕ್ಕೆ ಬಂದಿದ್ದೀವಿ. ನನ್ನ ರೆಗ್ಯುಲರ್ ವ್ಯೂವರ್ಸ್ಗೆ ಗೊತ್ತಿರುತ್ತೆ ಆರಾಧ್ಯ. ಸೊ ಅವರು ಅಂದರೆ ಹೇಮಲತಾ ಅಕ್ಕ ಇದ್ದಾರಲ್ಲ, ಅವರ ಮೊದಲು ಅಪಾರ್ಟ್ಮೆಂಟಲ್ಲಿದ್ದರು, ಅಲ್ಲಿ ಇವರು ಕೂಡ ಇದ್ದಿದ್ದು. ಅವ್ರ ಮನೆಗೆ ಹೋಗ್ತಾ ಬರ್ತಾ ನನಗೆ ಪರಿಚಯ ಆಗಿತ್ತು. ಸೊ ಹಾಗಾಗಿ ಒಂದ್ಸರಿ ಕರೆದಿದ್ದಕ್ಕೇ ಬಂಗಾರು ಫಂಕ್ಷನ್ಗೆ ಬಂದಿದ್ದರು. ಸೊ ಹಾಗಾಗಿ ಇವತ್ತು ಗೃಹ ಪ್ರವೇಶ ಇದೆ ಅಂತ ಹೇಳ್ಬಿಟ್ಟು ಇನ್ವೈಟ್ ಮಾಡಿದರು, ಬಂದಿದ್ದೀವಿ. ನಾವು ಫಸ್ಟ್ ಬಂದ್ವಿ, ಅದಾದಮೇಲೆ ಅಕ್ಕ ಅವ್ರ ಫ್ಯಾಮಿಲಿ ಬಂದರು. ಸೊ ಮೇಲಿದ್ದೆ ನಾನು, ಮನೆಯೆಲ್ಲ ನೋಡಿಕೊಂಡು ಹಾಗೆ ಒಂದು ಸ್ವಲ್ಪ ವೀಡಿಯೋಸ್ ತೆಕ್ಕೊಂಡೆ. ಆಲ್ಮೋಸ್ಟ್ ಟೂ ಮಂತ್ಸ್ ಮೇಲಾಗಿದೆ ನಾನು ಇವರು ಸಿಕ್ಕಿ, ಅಂದರೆ ಒಂದು ವರ್ಷನೇ ಆಗೋಯ್ತು ನಾವು ನಮ್ಮ ಮನೆಗೆ ಬಂದಾಗಿಂದ ಅವ್ರನ್ನ ಮೀಟ್ ಮಾಡೋದು ತುಂಬಾ ಕಮ್ಮಿ ಆಗಿದೆ. ಇದಾದಮೇಲೆ ಇವಾಗ ಅಂದರೆ ಅವರು ತುಂಬ ದೂರ ಹೋದರು, ನಮ್ಮ ಮನೆಯಿಂದ ಅವ್ರ ಮನೆಗೆ ಫಿಫ್ಟಿ ಮೈಲ್ಸ್ ಆಗುತ್ತೆ, ಅಂದರೆ ಆಲ್ಮೋಸ್ಟ್ ಏಯ್ಟಿ ಫೈವ್ ಕಿಲೋಮೀಟರ್ಸ್ ಮೇಲೆ ಆಗುತ್ತೆ ಅಂತ ಹೇಳ್ಬೋದು. ಸೊ ಹಾಗಾಗಿ ತುಂಬ ಕಮ್ಮಿ ಸಿಗೋದು.
పదండి, ఎక్కుపండి. మీ అంకుల్ కూడా సౌండ్ పొల్యూషన్ అలవాటు చేయండి.
Bro, now YouTube too.
Hi Aradhya.
Single storey house ఇది.
Hi. Now we could buy a house right there.
Aradhya after so many days.
Look. I think she here's bigger seventh grade.
I'm so tall, guys.
She's in seventh grade.
ವ್ಲಾಗ್ಸಲ್ಲಿ already share ಮಾಡಿದ್ದೆ. ಆಗಸ್ಟ್ ಎಂಟನೇ ತಾರೀಕು ವರಮಹಾಲಕ್ಷ್ಮಿ ಹಬ್ಬ ಇತ್ತು. ಹನ್ನೊಂದನೇ ತಾರೀಕು ಅವ್ರ ಮನೆಯಲ್ಲಿ ಗೃಹ ಪ್ರವೇಶ ಆಯಿತು ಭಾನುವಾರ. ಸೊ ಕರೆಕ್ಟಾಗಿ ಅಕ್ಟೋಬರ್ ಲೆವೆಂತ್ ಬಂದಿದ್ದೀನಿ, ಗೊತ್ತೇ ಇರಲಿಲ್ಲ ನನಗೆ ಕರೆಕ್ಟಾಗಿ ಟೂ ಮಂತ್ಸ್ಗೆ ಬಂದಿದ್ದೀವಿ ಅಂತ ಹೇಳ್ಬಿಟ್ಟು. So October tenth, eleven, twelve three days vlog ಇರುತ್ತೆ ಅಂತ ಹೇಳ್ಬೋದು. ಸೊ ಅಕ್ಕ ಅವ್ರಿಗೆ ಇನ್ನೂ ಒಂದು ಗೃಹ ಪ್ರವೇಶ ಆಯಿತು, ಅಲ್ಲಿಗೆ ಹೋಗಿ ಬರ್ತೀವಿ, ನೀವು ಮನೆಗೆ ಹೋಗಿರಿ ಅಂತ ಹೇಳಿದ್ರು. ಫಂಕ್ಷನ್ಗೆ ಹೋಗಿದ್ವಲ್ಲ, ಅಲ್ಲಿಂದ ಅವ್ರ ಮನೆ ಬರೀ ಒಂದು ಎಂಟರಿಂದ ಹತ್ತು ನಿಮಿಷ ಡಿಸ್ಟೆನ್ಸಲ್ಲೇ ಇತ್ತು. ಸೊ ಹಾಗಾಗಿ ಎಲ್ಲರೂ ಬಂದ್ವಿ.
Wait, wait, where is your room?
First time video ಮಾಡೋಕ್ಕಾಗಿರಲಿಲ್ಲ, ಹಾಗಾಗಿ ಇವಾಗ ಹೆಂಗೂ ಹೌಸ್ ವಾರ್ಮಿಂಗ್ಗೆ ಬಂದಿದ್ವಿ ಇನ್ನೊಂದು ಮನೆಗೆ, ಅದಕ್ಕೋಸ್ಕರ ಇವತ್ತೇ ವಿಡಿಯೋ ಮಾಡಿ ನಿಮ್ಮ ಜೊತೆಗೆ ಶೇರ್ ಮಾಡೋಣ ಅಂತ ವಿಡಿಯೋ ಮಾಡ್ಕೊತಾ ಇದ್ದೀನಿ. ಬನ್ನಿ ಹೇಗಿದೆ ಅಂತ ನೋಡೋಣ. ಇದು ಸ್ವಂತ ಮನೆ, ಅಕ್ಕ ತಗೊಂಡಿರೋದು ಕೂಡ ಸಿಂಗಲ್ ಸ್ಟೋರಿ ಹೋಮ್. ಇದು ಮೇನ್ ಎಂಟ್ರೆನ್ಸ್. ಮೇನ್ ಡೋರಿಂದ ಬರ್ತಾ ಇದ್ದಂಗೆ ಇಲ್ಲಿ ಫಾಯರ್ ಇದೆ.
ಇಲ್ಲಿ ಎರಡು ರೂಮ್ ಇದೆ ಆಪೋಸಿಟಲ್ಲಿ, ರೈಟ್ ಸೈಡಲ್ಲಿ ಬಂದು ಲೆಫ್ಟ್ ಸೈಡಲ್ಲಿ ಬಂದು. ಇದು ಬಂದು ಗೆಸ್ಟ್ ಬೆಡ್ರೂಮ್ ಥರ ನೋಡ್ತಾ ಇರ್ಬೋದು. ಇಲ್ಲಿ ಒಂದು ರೂಮ್ ಇದೆ, ಅಲ್ಲೊಂದು ಪುಟ್ಟ ಕ್ಲಾಸೆಟ್ ಇದೆ. ಸೊ ಎರಡೂ ರೂಮ್ಗೂ ಮಧ್ಯದಲ್ಲಿ ಒಂದು ಸಾಮಾನ್ಯವಾಗಿ ಇಲ್ಲಿ ಬಾತ್ ಟಬ್ ಬರುತ್ತೆ, ಸ್ಟ್ಯಾಂಡಿಂಗ್ ಶವರೇ ಕೊಟ್ಟಿದ್ದಾರೆ. ಅದರ ಆಪೋಸಿಟಲ್ಲಿ ಇದು ಇನ್ನೂ ಒಂದು ರೂಮು, ಇದು ಆರಾಧ್ಯ ರೂಮು, ಕಿಡ್ಸ್ ಬೆಡ್ರೂಮ್. ಈ ಥರ ಎರಡು ರೂಮ್ ಅಂದರೆ ಸಿಬ್ಲಿಂಗ್ಸ್ ಇರ್ತಾರಲ್ವ, ಆ ಕಡೆ ಒಬ್ಬರು ಈ ಕಡೆ ಒಬ್ಬರು ಮಲ್ಕೊಳ್ಳೋ ಥರ. ಆ ಕಡೆ ಕ್ಲಾಸೆಟ್ ಇದೆ. ಸೊ ಇಲ್ಲಿ ನೋಡ್ಬೋದು ಕಂಪ್ಲೀಟಾಗಿ ಆರಾಧ್ಯನಿಗೆ ಇದು ರೂಮು. ಆ ಕಡೆ ಅವಳು ಆರಾಮಾಗಿ ಓದ್ಕೊತಾಳೆ. ವೆಂಟಿಲೇಷನ್ ಕೂಡ ಚೆನ್ನಾಗಿದೆ. ಸೊ ಕಂಪ್ಲೀಟ್ ರೂಮ್ ಈ ಥರ ಇದೆ. ಹಾಯಮ್ಮ, ಹೋಮ್ ಟೂರ್ ಮಾಡ್ತಾ ಇದ್ದೀನಿ, ಎಕ್ಸ್ಪ್ಲೇನ್ ಮಾಡ್ತೀಯಾ?
ವಿಡಿಯೋ ಮಾಡ್ತೀನಿ. ನಾನೇನೋ ಮಾಡ್ ಬೇರೆ ಮಲ್ಕೊಳ್ಳೋದೇ ಇಲ್ಲಂತೆ.
ಹೌದು, ಹಿಂಗಿಂದ ಬಂದರೆ ಫಾಯರಿಂದ ಇಲ್ಲಿ ನೋಡ್ಬೋದು. ಅದು ಫಸ್ಟ್ ಇಲ್ಲಿ ಬಂದು ಕಿಚನ್. ಕಿಚನ್ ಕಂಪ್ಲೀಟ್ ಲುಕ್ ತೋರಿಸೋಣ. ಅಕ್ಕ ಅವರು ಅಲ್ಲಿ ಫಂಕ್ಷನ್ ಮುಗಿಸ್ಕೊಂಡು ಬರೋದಕ್ಕೆ ಸ್ವಲ್ಪ ಟೈಮ್ ಆಯಿತು. ಸೊ ನಾನು ಅಷ್ಟು ಗ್ಯಾಪಲ್ಲಿ ಒಂದು ರೀಲ್ ಕೂಡ ಮಾಡಿದೆ. ಹಾಗೆ ಸರಿ ಎಲ್ಲರೂ ಕೇಳ್ತಾ ಇದ್ರಿ ಅಲ್ವಾ ಹೋಮ್ ಟೂರ್ ಮಾಡೋಣ ಅಂತ ಹೇಳ್ಬಿಟ್ಟು, ಹಾಗೆ ಅವ್ರ ಮನೆ ಕೂಡ ವಿಡಿಯೋ ಮಾಡಿಕೊಂಡೆ. ಇಲ್ಲಿ ಬಾರ್ ಸ್ಟೂಲ್ ಇಟ್ಕೊಳ್ಳೋದು, ಕೌಂಟರ್ ಟಾಪ್, ಮತ್ತು ಆ ಕಡೆ ಕಿಚನ್. ಅಲ್ಲಿ ಪ್ಯಾಂಟ್ರಿ ಇದೆ ಕಾರ್ನರಲ್ಲಿ, ಫ್ರಿಜ್, ಮತ್ತು ಇಲ್ಲಿ ಪೂಜಾ ರೂಮ್ ಥರ ಇಟ್ಕೊಂಡಿದ್ದಾರೆ, ದೇವ್ರ ಮನೆ ಸೆಟಪ್ ಮಾಡ್ಕೊಂಡಿದ್ದಾರೆ ಅಕ್ಕ, ಚೆನ್ನಾಗಿ ಬಂದಿದೆ ಅಲ್ಲಿ. ಇಲ್ಲಿ ಕಂಪ್ಲೀಟಾಗಿ ಸೆಪ್ರೇಟ್ ಆಗಿದೆ ಮೈಕ್ರೋವೇವ್ ಅವನ್ ಎಲ್ಲ. ಈ ಕಡೆ ಬಂದರೆ ಒಂಥರ ಕ್ರಾಕರಿ ಯೂನಿಟ್ ಥರ ಡೈನಿಂಗ್ ಟೇಬಲ್ ಈ ಕಡೆ ಬರುತ್ತೆ ಇಲ್ಲಿ. ಸೊ ಇಲ್ಲಿ ಆಪೋಸಿಟಲ್ಲಿ ಪ್ಲೇಟ್ಸು ಆ ಥರದ್ದೆಲ್ಲ ಇಟ್ಕೊಬೋದು. ಇದು ಲಿವಿಂಗ್ ಏರಿಯಾ ನೋಡ್ತಾ ಇರ್ಬೋದು. ಟಿ ವಿ ಈ ಸೈಡ್ ಇಟ್ಟಿದ್ದಾರೆ ಅಕ್ಕ ನಂತರ, ಅಂದರೆ ಅಕ್ಕ ನಾನಿಬ್ಬರು ಪ್ಲ್ಯಾಂಟ್ ಲವರ್ಸ್ ಅಂತ ಹೇಳ್ಬೋದು. ಸೊ ಮನೆ ಫುಲ್ಲು ಬರೀ ಗಿಡಗಳೇ ಕಾಣಿಸ್ತಾ ಇರುತ್ತೆ. ವೆಂಟಿಲೇಷನ್ ಚೆನ್ನಾಗಿದೆ. ಇದು living area. So dining area ಬಂದರೆ ನಿಮಗೆ ಇಲ್ಲೇ ಡೈನಿಂಗ್ ಟೇಬಲ್ ಇಟ್ಕೊಳ್ಳೋದು, ಓಕೆನಾ. ಸೊ ಕಿಚನ್ ಆಯಿತು. ಪ್ಯಾಂಟ್ರಿ ತೋರಿಸ್ತಾ ಇದ್ದೆ, ಬಟ್ ಅಕ್ಕ ನಾನೇನು ಕೇಳಿಲ್ಲಲ್ಲ ಇನ್ನು ವೀಡಿಯೋ ಮಾಡೋದು, ಅದಕ್ಕೋಸ್ಕರ ಏನೂ ಓಪನ್ ಮಾಡ್ತಾ ಇಲ್ಲ. ಸೊ ಹತ್ರದಿಂದ ನೋಡಿದ್ರೆ ಕಿಚನ್ ಈ ರೀತಿ ಇದೆ. ಸೊ ಕಿಚನ್ ಆಯಿತು, ನೋಡಿದ್ರಿ ಲಿವಿಂಗ್ ಏರಿಯಾ. ಇಲ್ಲಿ ಕಡೆಯಿಂದ ಲೆಫ್ಟಿಗೆ ಬಂದರೆ ನೋಡ್ಬೋದು ಇಲ್ಲಿ ಗರಾಜ್ ಇದೆ, ಗರಾಜ್ಗೆ ಹೋಗೋ ಪ್ಲೇಸು, ಟೂ ಕಾರ್ ಗರಾಜ್ ನೋಡ್ಬೋದು. ಹಾಗೆ ಇದು ಮಡ್ ಬೆಂಚ್, ಒಂದು ಪುಟ್ಟ ಮಡ್ ಬೆಂಚ್ ಇದೆ ಇಲ್ಲಿ. ಆ ಪ್ಲೇಸ್ ಈ ಥರ ಇದೆ. ಸೊ ಇವಾಗ ನೆಕ್ಸ್ಟು ಇಲ್ಲಿ ಆರಾಧ್ಯ.
What is this?
Aradhya explain చేయి ఇప్పుడు.
Okay,
Look how,
ఇది
so
look, Aradhya.
laundry.
this is the laundry, and that's the weight scale. This is the bathroom.
I'm sixty forty-one, guys.
This is a piano, that's table, sofa.
Slowly.
Oh, this is the um, study room.
Okay. Uh-huh.
Office room ten.
Look at me, guys.
Yeah, let's go.
Okay.
I'm Alexa.
And then Hello.
Wait wait welcome. ಇದು ಇಲ್ಲಿ ಅಣ್ಣ ಕೆಲ್ಸ ಕುತ್ಕೊಂಡು ಕೆಲಸ ಮಾಡ್ತಾರೆ. ಸೊ ವೆಂಟಿಲೇಷನ್ ಇದೆ. ಅಣ್ಣ ಇಲ್ಲಿ ಆಫೀಸು, ಇಲ್ಲಿ ಪಿಯಾನೋ ಇದೆ. ಸೊ ಇವಾಗ ನೋಡಿದ್ರೆ ಅಣ್ಣನ ಆಫೀಸ್ ರೂಮ್. ಸೊ ಇದು ಬಂದು ಒಂದು ಪೌಡರ್ ರೂಮ್, ಅಂದರೆ ಇಲ್ಲಿ ಒಂದು ಕಾಮನ್ ಬಾತ್ರೂಮ್ ಅಂತ ಹೇಳ್ಬೋದು. ಗೆಸ್ಟ್ ಯಾರಾದರೂ ಬಂದರೆ ಇಲ್ಲಿ ಯೂಸ್ ಮಾಡೋದಕ್ಕೋಸ್ಕರ ಸೆಪ್ರೇಟಾಗಿ ಇದೆ, ಲಾಂಡ್ರಿ ರೂಮ್ ಆಪೋಸಿಟಲ್ಲಿ.
And then and then this is the the coat area type of thing.
ಹ್ಞೂ mud bench ಹ್ಞೂ
And then this is the garage.
Don't touch it with your leg.
Red one. I'll show you. This is what I learned to code. And then I can do the money challenge too.
ಅಬ್ಬಾ,
I'm scared to catch it.
Side guys.
Mommy, but last time we went to Luciano's house, right?
ಹ್ಞೂ Hold the door ಮಾ, ಲಾಕ್ చేసుకొని రండి ಗರಾಜ್ ಡೋರು.
We saw the uh.
ಸೊ ನೆಕ್ಸ್ಟ್ ಇಲ್ಲಿಂದ ನಾನೇ ಮರ್ತ್ಬಿಡ್ತೀನಿ ಆ ಕಡೆ ಹೋಗೋದು. ಸೊ ನೆಕ್ಸ್ಟು ಬ್ಯಾಕ್ಯಾರ್ಡ್ಗೆ ಹೋಗಬೇಕು. ಇಲ್ಲಿಂದ ಕಂಪ್ಲೀಟ್ ಮನೆ ಈ ರೀತಿ ಇದೆ, ನೋಡ್ಬೋದು. ಸೊ ಇವಾಗ ಇಲ್ಲಿ ಬಂದರೆ ಈ ಕಡೆ ಹೋದರೆ ಬ್ಯಾಕ್ಯಾರ್ಡ್ಗೆ ಹೋಗೋ ಪ್ಲೇಸು, ಈ ಕಡೆ ಬಂದರೆ ಮಾಸ್ಟರ್ ಬೆಡ್ರೂಮ್ಗೆ ಬರೋ ಪ್ಲೇಸು. ಸೊ ಇಲ್ಲಿ ಒಂದು ಸ್ಟೋರೇಜ್ ಕೊಟ್ಟಿದ್ದಾರೆ. ಹಾಗೆ ಇದು ಮಾಸ್ಟರ್ ಬೆಡ್ರೂಮ್. ಇನ್ನೂ ರೆಡಿ ಮಾಡಬೇಕು ಅಕ್ಕ, ಈಗಲೇ ಟೂ ಮಂತ್ಸು ಆಗಿಲ್ಲ ಇನ್ನೂ ಬಂದು, ಹಾಗಾಗಿ ಹಾಗೆ ಇದು ಆಗಸ್ಟ್ ಲೆವೆಂತ್ ಬಂದರು. ಈಗ ಆಲ್ಮೋಸ್ಟ್ ಹಾಂ ಟೂ ಮಂತ್ಸ್ ಆಗಿದೆ. ಅಕ್ಟೋಬರ್ ಲೆವೆಂತೇ ಇವತ್ತು, ಕರೆಕ್ಟಾಗಿ ಟೂ ಮಂತ್ಸಿಗೆ ಬಂದಿದ್ದೀವಿ ಇಲ್ಲಿ. ಸೊ ಈ ಕಡೆ ಬಂದರೆ ಮಾಸ್ಟರ್ ಬೆಡ್ರೂಮ್ ಇದು, ಮಾಸ್ಟರ್ ಬಾತ್. ಒಳಗೆ ಹೋಗೋದು ಬೇಡ, ಇಲ್ಲಿಂದನೇ ತೆಗಿಯೋಣ. ಬಾತ್ ಟಬ್ ಇದೆ, ಸ್ಟ್ಯಾಂಡಿಂಗ್ ಶವರ್ ಇದೆ. ಸೊ ಈ ಕಡೆ ಕ್ಲಾಸೆಟ್ ಇದೆ, ಈ ಕಡೆ ಬಾತ್ರೂಮ್ ಇದೆ ಒಂದು. ಬನ್ನಿ, ಒಳಗಡೆ ಹೋಗೋದು ಬೇಡ, ಸಾಕಿಷ್ಟು. ಸೊ ಇವಾಗ ಇಲ್ಲಿಂದ ಮೇಯ್ನು ನನ್ನ ಫೇವ್ರೆಟ್ ಬ್ಯಾಕ್ ಯಾರ್ಡ್ ಹೋಗೋಣ ಬನ್ನಿ. ಅಕ್ಕನ ಮನೆ ಬ್ಯಾಕ್ ಯಾರ್ಡಲ್ಲಿ, ನಮ್ಮನೆ ಬ್ಯಾಕ್ ಯಾರ್ಡಲ್ಲಿ ಫರ್ನಿಚರ್ಸ್ ಇರುತ್ತೋ ಇಲ್ವೋ ಗೊತ್ತಿಲ್ಲ, ಬಟ್ ಪ್ಲ್ಯಾಂಟ್ಸ್ ಅಂತೂ ಇರುತ್ತೆ, ನೋಡ್ಬೋದು. ಇದು ಅವರ ಮನೆಯ ಬ್ಯಾಕ್ ಯಾರ್ಡ್. ಕರ್ಬೇವಿನ ಸೊಪ್ಪು ಗಿಡ ತುಂಬ ಚೆನ್ನಾಗಿ ಬಂದಿದೆ.
ಈ ಥರ ಒಂದಷ್ಟು ಚೇರ್ಸ್ ಹಾಕಿದ್ದಾರೆ. ಇಲ್ಲಿಂದ ವೆಂಟಿಲೇಷನ್ ಚೆನ್ನಾಗಿದೆ. ಹಾಗೆ ಬಟ್ಟೆ ಒಣಗಾಕೊಳ್ಳೋದಕ್ಕೆ ಒಂದು ಸ್ಟ್ಯಾಂಡ್ ಇಟ್ಟಿದ್ದಾರೆ. ಇದಿಷ್ಟು ಪ್ಲ್ಯಾಂಟ್ಸ್. ಪುಟ್ಟದೇ ಇದೆ ಬ್ಯಾಕ್ ಯಾರ್ಡು. ಅಕ್ಕ ಏನು ನಂಗೆ ಜಾಸ್ತಿ ಇದ್ರೆ ಮೇಂಟೈನ್ ಮಾಡೋದು ಕಷ್ಟ ಅಂತ ಹೇಳ್ಬಿಟ್ಟು ಸ್ವಲ್ಪ ಚಿಕ್ಕದಾಗಿರೋದೇ ತೊಗೊಂಡಿದ್ದಾರೆ. ನೋಡ್ಬೋದು, ಅಲ್ಲಿಂದ ಇಷ್ಟಿದೆ. ಇಲ್ಲಿ ನೋಡ್ಬೋದು, ಇಲ್ಲಿಂದ ಇಷ್ಟಿದೆ. ಸೊ ಇಲ್ಲಿ ನೋಡಿದ್ರೆ ಫುಲ್ಲು ಒಳ್ಳೆ ಫಾರೆಸ್ಟ್ ಥರ ಇದೆ, ಬರೀ ಮರಗಳು ನೋಡ್ತಾ ಇರ್ಬೋದು, ಒಂದು ಮನೆಗಳೇ ಕಾಣಿಸೋದಿಲ್ಲ.
Why are you tired?
So ಇದು ಅಕ್ಕ ಅವರ ಮನೆ. ಹಿಂಗೆ ಯೂಟ್ಯೂಬ್ ಯೂಟ್ಯೂಬ್ ಮಾಡ್ತಾ ಇದ್ದೀನಿ. ಸೊ ನೋಡಿದ್ರಿ ಅಲ್ವಾ ಆರಾಧ್ಯ ಅವರ ಮನೆಯ ಹೋಮ್ ಟೂರ್. ಇಷ್ಟಮ್ಮ ಮೀ ಇಲ್ಲು ಆರಾಧ್ಯ ಹಿಂಗೆ ಇಷ್ಟ ಆಗಿದೆ ಅಂತ ಹೇಳ್ಬಿಟ್ಟೆ ಇಲ್ಲಿ ಮನೆ ತಗೊಂಡಿದ್ದವ್ರು ಈ ಮನೆ. ಒಳ್ಳೆ ನೋಡಿದ್ರಿ ಕೊಳ್ಳಿ ನಗ್ತಾರದ್ ನೋಡು. ಆದ್ಯ ನಾನು ಹೇಗೆ ಮಾತಾಡ್ತಾ ಇದ್ನು ಅದನ್ನ ಹೇಳ್ಕೊಂಡು ಫುಲ್ ಕಾಮಿಡಿ ಮಾಡ್ತಾ ಇದ್ಲು. ಅದಲ್ಲದೆ ಅವಳು ಆರಾಧ್ಯ ನೋಡ್ಬಿಟ್ಟು ತುಂಬಾ ಎಕ್ಸೈಟ್ ಆಗಿಬಿಟ್ಟು ಅಷ್ಟು ಜಾಸ್ತಿ ಮಾತಾಡ್ತಿದ್ಲು ಅಂತ ಹೇಳ್ಬೋದು. ಸೊ ಇನ್ನು ಟೈಮ್ ಇತ್ತಲ್ಲ, ಇನ್ನು ಬೋರ್ ಆಗ್ತಿತ್ತು, ಏನು ಮಾಡೋದು ಅಂತ ಮಕ್ಕಳು ಕೂಡ ಬೋರ್ ಆಗ್ತಿದೆ ಅಂತ ಇದ್ರು. ಅದಕ್ಕೋಸ್ಕರ ಕಣ್ಣ ಮುಚ್ಚಲೆ ಆಟ ಆಡೋಣ ಅಂತ ಹೇಳ್ಬಿಟ್ಟು ಆಟ ಆಡ್ತಾ ಇದ್ವಿ. ಫಸ್ಟ್ ಅವ್ರು ಮೂರು ಜನ ಆಟ ಆಡ್ತಾ ಇದ್ರು. ಅದಾದ್ಮೇಲೆ ನನ್ನನ್ನು ಕೂಡ ಜಾಯಿನ್ ಮಾಡ್ಕೊಂಡ್ರು. ಸ್ವಲ್ಪ ಹೊತ್ತು ಆಟ ಆಡ್ತಾ ಇದ್ವಿ. ಅದಾದ್ಮೇಲೆ ಅಕ್ಕ ಅವ್ರು ಬಂದರು.
She can't get through. She, she, she missed my shot.
Turn back, turn back. Almost there, almost there. Touch ಮಾಡ್ತು ಅಕ್ಕ.
No, she did.
Okay, straight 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 straight. Yeah, almost there, almost there. ಅಮ್ಮ,
Re- recreation pic.
ನನ್ನ ಹಳೆ ವ್ಯೂವರ್ಸ್ಗೆ ಗೊತ್ತಿರುತ್ತೆ. ಸೊ ನೋಡ್ಬೋದು, ಫಸ್ಟು ಮೀಟ್ ಮಾಡಿದಾಗ ಮಕ್ಕಳೆಲ್ಲ ಯಾವ ರೀತಿ ಇದ್ದರು ಅಂತ ಹೇಳ್ಬಿಟ್ಟು ಆರಾಧ್ಯ ಅದೇ ಹೇಳ್ತಾ ಇದ್ಲು, ಆ ಫೋಟೋಸ್ ಇದ್ದರೆ ರೀಕ್ರಿಯೇಟ್ ಮಾಡ್ಬೋದು ಅಂತ ಹೇಳಿ. ನಂಗೆ ಗೊತ್ತಿರಲಿಲ್ಲ, ಬಟ್ ಇವಾಗ ನಾನು ವಿಡಿಯೋ ಎಡಿಟಿಂಗ್ ಮಾಡಬೇಕಾದ್ರೆ ಹುಡುಕ್ಬಿಟ್ಟು ಹಾಕ್ತೆ. ನೋಡ್ಬೋದು ಎಷ್ಟು ಕ್ಯೂಟಾಗಿದ್ದಾರೆ ಮಕ್ಕಳು ಅಂತ. ಹೆಣ್ಮಕ್ಳಂತೂ ಎಷ್ಟು ಬೇಗ ಬೆಳೀತಾರೆ ಅಂತ ಹೇಳೋದಕ್ಕೆ ಆಗೋದಿಲ್ಲ. ಇವಾಗ ನೋಡಿ ಅವತ್ತಿನ ದಿನ ತೆಗ್ದಿರೋ ಅಂಥದ್ದು. ಆದರೆ ಅಲ್ಲಿ ಕಿಟಕಿ ಇರೋದ್ರಿಂದ ಬೆಳಕು ಜಾಸ್ತಿ ಇದೆ, ಅಂದರೆ ಆ ರಿಫ್ಲೆಕ್ಷನ್ ಇಂದ ಏನಾಗ್ತಾ ಇದೆ, ಅಲ್ಲಿ ನಾನು ಈ ಕಡೆ ಹೋಗಿ ಅವ್ರನ್ನ ನನ್ನ ಕಡೆ ಕಳಿಸಿ ಫೋಟೋಸ್ ತೆಗಿಬೇಕಾಗಿತ್ತು. ಸೊ ಆದರೆ ಫುಲ್ಲು ಡಾರ್ಕಾಗಿ ಬಂದ್ಬಿಟ್ಟಿದ್ದಾರೆ. ಬಟ್ ಇರಲಿ ಮೆಮೊರೀಸ್ ಅಂತ ಹೇಳ್ಬಿಟ್ಟು ಹಾಗೆ ಆ್ಯಡ್ ಮಾಡಿದೆ. ಮಕ್ಕಳು ಸ್ಲೀಪ್ ಓವರ್ ಮಾಡಬೇಕು ಅಂತ ಹೇಳ್ಬಿಟ್ಟು ಎಲ್ಲರೂ ಡಿಸ್ಕಸ್ ಮಾಡಿಕೊಂಡು ಹಠ ಮಾಡಿದ್ರು. ಸೊ ಹಾಗಾಗಿ ಬಿಟ್ಬಿಟ್ಟು ಹೋಗ್ತಾ ಇದ್ದೀನಿ.
Bye.
Enjoy guys.
Good night.
And see you tomorrow too.
ಹ್ಞೂ ಬಾಯ್ ಮಾ.
Good night, Mommy.
Good night.
See you tomorrow, Auntie.
Can we?
You better stay tomorrow.
ಬಾಯ್ ಮಾ.
ಬಾಯ್ ಅಣ್ಣ.
ಅಷ್ಟೇನಿಲ್ಲ, ಮೂವತ್ತೆಂಟು ಮೈಲ್ ಆಫೀಸು, ಹನ್ನೆರಡು ಮೈಲ್ ನಮ್ಮ ಮನೆ.
ಹ್ಞೂ ಹೌದು, ಫಿಫ್ಟಿ ಮೈಲ್ಸು. ಇಲ್ಲಿಂದ ಆಫೀಸ್ಗೆ ತರ್ಟಿ ಏಯ್ಟ್ ಮೈಲ್ಸ್ ಆಗುತ್ತೆ. ಸೊ ನಮ್ಮ ಮನೆಗೆ ಇನ್ನೊಂದು ಹನ್ನೆರಡು ಮೈಲ್ ಹಾಕೊಂಡ್ರೆ ಅಷ್ಟೇ ಡಿಸ್ಟೆನ್ಸ್ ಅಂತ ಹೇಳ್ಬಿಟ್ಟು ಮಾತಾಡ್ಕೊಂಡು ಹೋಗ್ತಾ ಇದ್ವಿ. ಮಕ್ಕಳನ್ನ ಎಂತಕ್ಕೆ ಬಿಟ್ಬಿಟ್ಟು ಹೋದೆ ಅನ್ನೋದಾದರೆ, ನೆಕ್ಸ್ಟ್ ದಿನ ಮತ್ತೆ ಒಂದು ಪೂಜೆ ಇತ್ತು, ಹೇಗೂ ಬರಬೇಕಾಗಿತ್ತು ಅನ್ನೋದಕ್ಕೋಸ್ಕರ ಬಿಟ್ಬಿಟ್ಟು ಹೋದೆ. ನನಗೂ ಕೆಲಸಗಳು ಜಾಸ್ತಿ ಇತ್ತು, ಹಾಗಾಗಿ. ಸೊ ನೆಕ್ಸ್ಟ್ ಡೇ ಅಂದರೆ ಸಂಡೇ ಬೆಳಗ್ಗೆ ನಾವಿಲ್ಲಿ ಸತ್ಯನಾರಾಯಣ ಸ್ವಾಮಿ ಪೂಜೆಗೆ ಬಂದಿದ್ದೀವಿ. ಇದನ್ನು ನಾನು ಆಲ್ರೆಡಿ ಮಿನಿ ವ್ಲಾಗಲ್ಲಿ ಪೋಸ್ಟ್ ಮಾಡಿದ್ದೀನಿ. ಯೂಟ್ಯೂಬಲ್ಲೂ ಕೂಡ ಆ ಮಿನಿ ವ್ಲಾಗ್ನ ಪೋಸ್ಟ್ ಮಾಡ್ತೀನಿ ಆದಷ್ಟು ಬೇಗ.
ಈಶ್ವರೀಂ ಸರ್ವಭೂತಾನಾಂ ತಾಮಿಹೋಪಕ್ವಯೇ ಶ್ರಿಯಂ. ಅದಕ್ಕೆ ಅರಶಿನ ಕುಂಕುಮ. ಓಂ ಆಯಾನೇತೆ ಪರಾಯ.
ಫ್ರೆಂಡ್ ಅವರ ಫ್ಯಾಮಿಲಿ ಪೂಜೆ ಇಟ್ಕೊಂಡಿದ್ದು, ಅವ್ರಿಗೆ ಮದುವೆ ಆಗಿ ಹತ್ತು ವರ್ಷ ಆಗಿತ್ತು. ಸೊ ಹಾಗಾಗಿ ಸತ್ಯನಾರಾಯಣ ಸ್ವಾಮಿ ಪೂಜೆನ ಇಟ್ಕೊಂಡಿದ್ರು, ಕರೆದಿದ್ರು. ಬಂದು ಮುಗಿಸ್ಕೊಂಡು, ಅಂದರೆ ಮಕ್ಕಳು ಇಲ್ಲಿ ಇದ್ರಲ್ವ, ಸೊ ಬೇಗನೆ ಮುಗಿಸ್ಕೊಂಡು ಇಲ್ಲಿಗೆ ಬಂದ್ವಿ. ಅಷ್ಟರಲ್ಲಿ ಮಕ್ಕಳಂತೂ ಫುಲ್ ಆಟ ಆಡ್ಕೊಂಡಿದ್ರು. ಅವ್ರಿಗೆ ಇನ್ನೂ ಇರಬೇಕಂತ ಇಷ್ಟ ಆಯಿತು. ಆರಾಧ್ಯನೂ ತುಂಬ ಬೇಜಾರು ಮಾಡ್ಕೊತಾ ಇದ್ಲು, ನನ್ನನ್ನು ಇರೋದಕ್ಕೆ ಹೇಳ್ತಾ ಇದ್ಲು. ಹೇಗೂ ಫಾಲ್ ಹಾಲಿಡೇಸ್ ಇತ್ತು, ಆದರೂ ಕೂಡ ಇಲ್ಲಪ್ಪ ಹೋಗಬೇಕು ಅಂತ ಹೇಳ್ಬಿಟ್ಟು ಮತ್ತೆ ಮತ್ತೆ ಕರ್ಕೊಂಡು ಬರೋದು ಕಷ್ಟ ಅಲ್ವಾ, ಹೋಗೋದು ದೂರ ಇರೋದ್ರಿಂದ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೊರಟ್ಬಿಟ್ವಿ. ಇನ್ನೂ ಒಂದು ಏನಂತ ಅಂದರೆ, ಇಲ್ಲಿ ಇನ್ನೂ ಒಬ್ಬರು ಹೊಸ ಫ್ರೆಂಡ್ ಸಿಕ್ಕಿದ್ರು ಅಂತ ಹೇಳ್ಬೋದು, ಕನ್ನಡ ಫ್ರೆಂಡ್. ಅವರನ್ನು ಮುಂದೆ ಯಾವಾಗಾದರೂ ಪರಿಚಯ ಮಾಡಿಸ್ತೀನಿ.
Windows crying.
Hi.
Actually, the best part in protecting you.
I don't even like.
If, if he sees someone
He says
లేదు. ఎన్ని పెట్టావా బిర్యానీ? నువ్వు అక్కడ పెట్టి, నువ్వు అక్కడ పెట్టి, నువ్వు అక్కడ పెట్టి, నువ్వు అక్కడ పెట్టి.
మా ఇది ఏమయ్యలేదు కొంచెమే.
ಏ ವಿನಯ್ ಇಡು, ಮನೇಲೂ ಹಿಂಗೆ.
ಮನೆಯಲ್ಲಿ
ಆಯ್ತಾ, ತವ್ರ ಮನೆಗೆ ಕರ್ಕೊಂಡು ಹೋಗಿರ್ತಾಳೆ. ಬೆಳಗ್ಗೆ ಎದ್ದ ತಕ್ಷಣ ಮನೆ ಒರ್ಸಾಕ್ತಿದ್ದೆ. ಓ, ನಮ್ಮನೆ ಇಲ್ಲ ರೀ, ನಮ್ಮ ಅಮ್ಮನ ಮನೆ ಬನ್ರಿ.
ಕರೆಕ್ಟ್ ವಿನಯ್, ಕರೆಕ್ಟ್ ಗ್ರೀನ್ ಮಾಡ್ಬೋದಿತ್ತು, ಇದು ನಮ್ಮನೆ ಅಲ್ಲ ವಿನಯ್ ಅಂತ ಅಲ್ವಾ ಅಕ್ಕ? ಫೋಟೋನೇ ತಗೊಂಡಿಲ್ಲ.
ಎರಡು ಭಯದಲ್ಲಿ ನಿಂತು ಬಿಗಿಯಿತು ಬೀಗಗಳ.
ನುಡಿ ಮುತ್ತು ದುರಿಸಬೇಡ, ಪ್ರೇಮ ಪತ್ರ ರವಾನಿಸಣ್ಣ ಬದುಕಿಸು.
ಸೊ ನೆಕ್ಸ್ಟ್ ಇಲ್ಲಿ ಆಲ್ರೆಡಿ ಮಿನಿ ವ್ಲಾಗ್ಸ್ ನೋಡಿರ್ತೀರಾ ನೀವು. ಇದನ್ನು ನಾನು ಪೋಸ್ಟ್ ಮಾಡ್ತೀನಿ ಆದಷ್ಟು ಬೇಗ.
ಮಕ್ಕಳಿಗೆ ಫಾಲ್ ಬ್ರೇಕ್ ಇತ್ತು, ಆವಾಗ ಹೇರ್ ಕಟ್ ಮಾಡೋಣ ಅಂತ ಹೇಳ್ಬಿಟ್ಟು ಬಂಗಾರಿಗೆ ಸ್ವಲ್ಪ ಟ್ರಿಮ್ ಮಾಡಿದೆ. ಆದ್ಯ ಅವಳು ಫಸ್ಟು ಬೇಡ ಅಂತ ಹೇಳಿದ್ಲು, ನಮ್ಗೆ ಐಡಿಯಾನೂ ಇರಲಿಲ್ಲ. ಬಟ್ ನನಗೆ ಬೇಕಮ್ಮ ಹೇರ್ ಕಟ್ ಅಂತ ಹೇಳ್ಬಿಟ್ಟು ಅವ್ರ ಅಕ್ಕ ನೋಡ್ಬಿಟ್ಟು ಬಂದು ಹೇರ್ ಕಟ್ ಮಾಡಿಸ್ಕೊಳ್ಳೋದಕ್ಕೆ ಕೂತ್ಕೊಂಡ್ಲು. ಇಷ್ಟು ದಿನ ನೋಡಿದ್ರಿ ಎಷ್ಟು ಚೆನ್ನಾಗಿತ್ತು ಲಾಂಗ್ ಹೇರ್ ಅಂತ ಹೇಳ್ಬಿಟ್ಟು, ಬಟ್ ಅವಳಿಗೆ ತುಂಬ ತಿಕ್ ಹೇರ್ ಇದ್ದಿದ್ರಿಂದ ನಾನು ಮೊದಲೇ ಪ್ಲ್ಯಾನ್ ಮಾಡಿರಲಿಲ್ಲ. ಸೊ ಮೊದಲೇ ಪ್ಲ್ಯಾನ್ ಮಾಡಿದರೆ ಸ್ವಲ್ಪ ವೀಡಿಯೋಸ್ ಆದರೂ ನೋಡ್ಬೋದಾಗಿತ್ತು. ಸೊ ಹಾಗಾಗಿ ಸ್ವಲ್ಪ ತುಂಬಾ ಶಾರ್ಟಾಗಿ ಕಟ್ ಮಾಡಿಬಿಟ್ಟಿದ್ದೀನಿ. ಈಗ ಆಲ್ರೆಡಿ ನೋಡಿರ್ತಾರೆ. ಆ ಮಿನಿ ವ್ಲಾಗ್ ಬಂದಿದ ತಕ್ಷಣ ಶಾಕಾಗಿ ಬೇರೆ ಏನೂ ಕಮೆಂಟ್ಸ್ ಆಗ್ತೇ ಇರಲಿ, ಯಾಕಂದರೆ ಇನ್ಸ್ಟಾಗ್ರಾಮಲ್ಲಿ ಸಾಕಷ್ಟು ಕಮೆಂಟ್ಸ್ ನೋಡಿ ನೋಡಿ ಸಾಕಾಗಿತ್ತು. ಅದಕ್ಕೋಸ್ಕರ ಇಲ್ಲಿ ಸ್ವಲ್ಪ ವೀಡಿಯೋ ಪೋಸ್ಟ್ ಮಾಡಿದ್ದೀನಿ. ಬಂಗಾರುಗಂತೂ ತುಂಬಾ ಇಷ್ಟ ಆಯಿತು. ಈವನ್ ಆದ್ಯನ್ಗೂ ಸಿಕ್ಕಾಪಟ್ಟೆ ಇಷ್ಟ ಆಗ್ತಿದೆ, ಯಾಕಂದರೆ ಅವರು ಸ್ಕೂಲಲ್ಲಿ ಎಲ್ಲರೂ ಹೇಳ್ತಿದ್ದಾರೆ ಅಂತ ತುಂಬ ಚೆನ್ನಾಗಿದೆ ಅಂತ. ಬರೀ ಸ್ಕೂಲಲ್ಲಿ ಮಾತ್ರ ಅಲ್ಲ, ನಮ್ಮ ಎಲ್ಲರಿಗೂ ಅಷ್ಟೇ. ತುಂಬ ದೊಡ್ಡ ಹುಡುಗಿ ಥರ ಕಾಣಿಸ್ತಿದ್ಲು. ಇವಾಗ ಹೇರ್ ಕಟ್ ಮಾಡಿದ್ಮೇಲೆ ತುಂಬ ಮುದ್ದಾಗಿ ಕಾಣಿಸ್ತಾಳೆ. ಸೊ ಇಲ್ಲಿ ಮಿನಿ ವ್ಲಾಗ್ ಪೋಸ್ಟ್ ಮಾಡಿದ್ದೀನಿ, ನೋಡ್ಕೊಂಡು ಇವತ್ತಿನ vlog. Thank you for watching. Bye.